ಗೈಸ್, ಎಲ್ಲರೂ ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಗಾಡಿ ಎತ್ಕೊಂಡು ತೋಟಕ್ಕೆ ಹೋಗ್ತಾ ಇದ್ದೀನಿ. ಬೇಬಿ ನಿಲ್ಸಿ ಹೋದೆ ಗುರು ತೋಟಕ್ಕೆ. ಹಂಗೆ ಸುಮ್ಮನೆ ಬೆಳಗ್ಗೆ ಎದ್ದು ಏನು ಮಾಡೋದು ಮನೇಲಿ ಕೂತ್ಕೊಂಡು ಅಂತ ಬಂದೆ ಗೈಸ್ ಇಲ್ಲಿ ತೋಟಕ್ಕೆ ನೋಡೋಕ್ಕಂತ. ಸ್ವಲ್ಪ ನಾನು ಬಂದಿರಲಿಲ್ಲ, ಇಷ್ಟೊಂದು ದಿವಸ ಆಗಿಬಿಟ್ಟಿತ್ತು. ಅದಕ್ಕೆ ಸುಮ್ಮನೆ ತೋಟ ನೋಡೋಣ ಅಂತ ಬಂದಿದ್ದೆ. ಹಂಗೆ ತೋಟ ನೋಡ್ತಾ ನೋಡ್ತಾ ಚೆನ್ನಾಗಿದೆ ಅನಿಸ್ತು. ಅದೇ ಭತ್ತನೂ ಬೆಳೀತಾರೆ ಗೈಸ್ ಅಲ್ಲಿ. ನಮ್ಮ ಅಜ್ಜಿ ಊರಲ್ಲೆಲ್ಲ ಭತ್ತ ಎಲ್ಲ ಬೆಳೀತಾರೆ. ನಮ್ಮ ಕಡೆ ಎಲ್ಲ ಬರೀ ಮೆಕ್ಕೆಜೋಳ ಅವೇ ಬೆಳೆಯೋದು. ಇವ್ರ ಕಡೆ ಎಲ್ಲ ನೀರಾವರಿ ಸೌಲಭ್ಯ ತುಂಬ ಇದೆ ಗೈಸ್, ನಮ್ಮ ಕಡೆ ಇಲ್ಲ. ತೋಟ ನೋಡ್ಕೊಂಡು ಹೋಗ್ಬೇಕಾದ್ರೆ ಮೀಶೋದಿಂದ ಒಂದು ಫೋನ್ ಬಂತು. ಸರ್ ಎಲ್ಲಿದ್ದೀರಾ, ಪಾರ್ಸಲ್ ಇದೆ ನಿಮ್ಮದು ಅಂದರು. ಅದಕ್ಕೆ ಸರ್ ಬಂದೆ, ಅಲ್ಲೇ ಇರಿ ಅಂತ ಹೇಳಿ ಅವರು ಪಾರ್ಸಲ್ ಇಸ್ಕೊಂಬರ್ಕಂತ ಹೋಗ್ತಾ ಇದ್ದೀನಿ ಗೈಸ್. ಫೈನಲಿ ಪಾರ್ಸಲ್ ಬಂದು ಇಸ್ಕೊಂಡು ಗೈಸ್. ಪಾರ್ಸಲ್ ಓಪನ್ ಮಾಡೋಣ ಅಂತ ಕವರ್ ತೆಗ್ದೆ ಗೈಸ್. ಅದು ನೋಡಿದೆ ಬೇರೆಯವ್ರದ್ದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮತ್ತೆ ವಾಪಸ್ ಮನೆಗೆ ಹೋದೆ ಗೈಸ್. ಮನೆಗೆ ಹೋಗಿ ನಮ್ಮ ಟ್ರೋಫಿಗಳು ನೋಡ್ತಾ ಇದ್ದೆ ಗೈಸ್. ಹಳೆ ಟ್ರೋಫಿಗಳು ಎಲ್ಲ, ನಾನು ನಮ್ಮ ಅಣ್ಣ ಕಷ್ಟಪಟ್ಟಿರೋದು ಮೆಡಲ್ಸ್ಗಳು ನೋಡಿ ಗೈಸ್.
ಬೇಕಂಗ್ ಕೂತ್ಗಳಲ್ಲಿ ನೀನ್ ಗೆದ್ರೆ ತಾನೆ.
ಮನೆಯಿಂದ ಮತ್ತೆ ಹಾಸ್ಟ್ಲಿಗೆ ಬಂದೆ ಗೈಸ್. ಬಟ್ಟೆ ತೊಳೆಯಕ್ಕೆ ಕೊಟ್ಟಿದ್ದೆ, ಎತ್ಕೊಂಬಂದೆ ಎಲ್ಲ.
No comments, no comments.
ಮತ್ತೆ ನಮ್ಮ ಹುಡುಗ ಫೋನ್ ಮಾಡ್ದೆ ಗೈಸ್, ಪಾರ್ಟಿ ಕೊಡಿಸ್ತೀನಿ ಬಾ ಅಂತ. ಅದಕ್ಕೆ ನಾನು ಹೋದೆ ಗೈಸ್.
ಮುಂದೆ ನೋಡ್ತೀರಾ? ಕಂಜೂಸ್ ನನ್ ಮಗ. ಭಿಕ್ಷೆ ಕೇಳಿದ್ರೆ 10 ಪೈಸೆ ಕೊಡ್ತಾರೆ.
ಓಕೆ, ಬಾಯ್ ಗೈಸ್. ಇವತ್ತಿನ ವಿಡಿಯೋ ಅಷ್ಟೇ. ನೆಕ್ಸ್ಟ್ ವಿಡಿಯೋ ಸಿಗೋಣ. Take care, thank you for watching.